ಹರಿ ಓಂ. ಎಲ್ಲರಿಗೂ ನಮಸ್ಕಾರಗಳು. ಮಂತ್ರಾಲಯದಲ್ಲಿ ಶ್ರೀ ಗುರುಗಳು, ಯತಿವರಿಯರು, ಶ್ರೇಷ್ಠ ಮುನಿಗಳು, ಬೃಂದಾವನಾಧೀಶರಾಗಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀ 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 ಗುರು ರಾಘವೇಂದ್ರ ಸ್ವಾಮಿಯ ಆರಾಧನಾ ಮಹೋತ್ಸವದ ಸುಸಂದರ್ಭದಲ್ಲಿ ರಾಯರ ಕುರಿತಾಗಿರ್ತಕ್ಕಂಥ ಒಂದು ಸುಂದರವಾದ ದಿವ್ಯವಾದ ಭಕ್ತಿಗೀತೆ ನಿಮ್ಮ ಮುಂದೆ ಕೇಳಿ ಆನಂದಿಸಿ. ಭೋಯತಿ ವರದೇಂದ್ರ ಸದ್ಗುರು ರಾಯ ರಾಘವೇಂದ್ರ, ಭೋಯತಿ ವರದೇಂದ್ರ ಸದ್ಗುರು ರಾಯ ರಾಘವೇಂದ್ರ, ಭೋಯತಿ ವರದೇಂದ್ರ ಸದ್ಗುರು ರಾಯ ರಾಘವೇಂದ್ರ. ಕಾಯೋ ಎನ್ನ ಶುಭ ಕಾಯ ಭಜಿಸುವೆನು, ಕಾಯೋ ಎನ್ನ ಶುಭ ಕಾಯ ಭಜಿಸುವೆನು, ಕಾಯೋ ಮಾಯ ತವಕೆ ಚಂದ್ರ. ಭೋಯತಿ ವರದೇಂದ್ರ ಸದ್ಗುರು ರಾಯ ರಾಘವೇಂದ್ರ, ಭೋಯತಿ ವರದೇಂದ್ರ ಸದ್ಗುರು ರಾಯ ರಾಘವೇಂದ್ರ. ಕಂಡ ಕಂಡ ಕಡೆಗೆ ತಿರುಗಿ ಬೆಂಡಾದೆನು ಕೊನೆಗೆ, ಕಂಡ ಕಂಡ ಕಡೆಗೆ ತಿರುಗಿ ಬೆಂಡಾದೆನು ಕೊನೆಗೆ, ಕಂಡ ಕಂಡವರ ಕೊಂಡಾಡುತ್ತ, ಕಂಡ ಕಂಡವರ ಕೊಂಡಾಡುತ್ತ ನಿಮ್ಮ ಕಂಡೆ ಕಟ್ಟ ಕಡೆಗೆ. ಭೋಯತಿ ವರದೇಂದ್ರ ಸದ್ಗುರು ರಾಯ ರಾಘವೇಂದ್ರ, ಭೋಯತಿ ವರದೇಂದ್ರ ಸದ್ಗುರು ರಾಯ ರಾಘವೇಂದ್ರ. ನೇಮವು ಎನಗೆಲ್ಲಿ ಇರುವುದು ಕಾಮಾಧಮನಲ್ಲಿ, ನೇಮವು ಎನಗೆಲ್ಲಿ ಇರುವುದು ಕಾಮಾಧಮನಲ್ಲಿ. ಭೂಮಹಾಮಹಿಮ ಪಾಮರನ ನಿಮ್ಮ, ಭೂಮಹಾಮಹಿಮ ಪಾಮರನ ನಿಮ್ಮ ನಾಮ ಒಂದೇ ಬಲ್ಲೆ. ಭೋಯತಿ ವರದೇಂದ್ರ ಸದ್ಗುರು ರಾಯ ರಾಘವೇಂದ್ರ. ಭೋಯತಿ ವರದೇಂದ್ರ ಸದ್ಗುರು ರಾಯ ರಾಘವೇಂದ್ರ. ಮಂತ್ರವನಾನರಿಯೇ ಶ್ರೀಮನ್ಮಂತ್ರಾಲಯ ದೊರೆಯೇ, ಮಂತ್ರವನಾನರಿಯೇ ಶ್ರೀಮನ್ಮಂತ್ರಾಲಯ ದೊರೆಯೇ. ಅಂತರಂಗದೊಳು ನಿಂತು ಪ್ರೇರಿಸುವ, ಅಂತರಂಗದೊಳು ನಿಂತು ಪ್ರೇರಿಸುವ ಅನಂತಾದ್ರೇಶ ದೊರೆಯೇ. ಭೋಯತಿ ವರದೇಂದ್ರ ಸದ್ಗುರು ರಾಯ ರಾಘವೇಂದ್ರ. ಭೋಯತಿ ವರದೇಂದ್ರ ಸದ್ಗುರು ರಾಯ ರಾಘವೇಂದ್ರ. ಭೋಯತಿ ವರದೇಂದ್ರ ಸದ್ಗುರು ರಾಯ ರಾಘವೇಂದ್ರ. ಕಾಯೋ ಎನ್ನ ಶುಭ ಕಾಯ ಭಜಿಸುವೆನು, ಕಾಯೋ ಎನ್ನ ಶುಭ ಕಾಯ ಭಜಿಸುವೆನು, ಕಾಯೋ ಮಾಯ ತವಕೆ ಚಂದ್ರ. ಭೋಯತಿ ವರದೇಂದ್ರ ಸದ್ಗುರು ರಾಯ ರಾಘವೇಂದ್ರ. ಸದ್ಗುರು ರಾಯ ರಾಘವೇಂದ್ರ. ಸದ್ಗುರು ರಾಯ ರಾಘವೇಂದ್ರ. ಧನ್ಯವಾದಗಳು.